Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳ ಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿವರಣಾತ್ಮಕ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಇವತ್ತು ರಾಜ್ಯದ ತುಂಬ ರಾಜ್ಯ ರಾಜಕಾರಣದಲ್ಲಿ ಒಂದೇ ವಿಷಯ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಈಡಾಗ್ತಾ ಇದೆ. ಅದು ಕ್ಯಾಬಿನೆಟ್ ರೀಶಫಲ್ ಅಥವಾ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್, ಸಚಿವ ಸಂಪುಟ ವಿಸ್ತರಣೆ ಅಥವಾ ಸಚಿವ ಸಂಪುಟ ಪುನರ್ರಚನೆ ಕುರಿತಂತೆ ದೊಡ್ಡ ಮಟ್ಟದ ಮಾತುಗಳು ಕೇಳಿ ಬರ್ತಾ ಇವೆ. ರಾಜ್ಯ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಸರ್ಕಾರದ ಇಬ್ಬರು ಘಟಾನುಘಟಿ ನಾಯಕರಾಗಿರ್ತಕ್ಕಂಥ ಸಿಎಂ ಸಿದ್ದರಾಮಯ್ಯ ಮತ್ತು DCM DK Shivakumar ತಮ್ಮದೇ ಆಗಿರ್ತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ನೀವು ಸೂಕ್ಷ್ಮವಾಗಿ ಗಮನಿಸಿದ್ದೇ ಆದರೆ ಡಿಕೆ ಶಿವಕುಮಾರ್ ಹೇಳುವಂಥದ್ದು ಯಾವ ಸಂಪುಟ ವಿಸ್ತರಣೆನೂ ಇಲ್ಲ, ಯಾವ ಸಂಪುಟ ಪುನರ್ರಚನೆಯೂ ಇಲ್ಲ. ಅದರಲ್ಲೂ ಕಾಂಗ್ರೆಸ್ ಪಕ್ಷದ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯಂತೂ ಆ ವಿಚಾರ ಚರ್ಚೆಗೆ ಇಲ್ಲ, ಆ ಮಾತೇ ಇಲ್ಲ ಅನ್ನುವಂಥದ್ದು. ಆದರೆ ಅದೇ ಸಿಎಂ ಸಿದ್ದರಾಮಯ್ಯ ಒಂದು ಮಾತನ್ನ ಹೇಳ್ತಾರೆ, ಇಲ್ಲ 4, 5, 6 ತಿಂಗಳ ಹಿಂದೆನೆ ಈ ಒಂದು ಸಂಪುಟ ಪುನರ್ರಚನೆ ಕುರಿತಂತೆ ಸಾಕಷ್ಟು ಚರ್ಚೆಯಾಗಿತ್ತು ಹೈಕಮಾಂಡ್ ಜೊತೆಗೆ, ಅದರ ಕುರಿತಂತೆ ನಾನೀಗ ಮಾತಾಡ್ಕೊಂಡು ಬಂದಿದ್ದೀನಿ, ಅದಕ್ಕೆ ಅವರು ಹೌದು ಕೂಡ ಅಂತ ಹೇಳಿದ್ದಾರೆ, ಓಕೆ ಅಂತ ಹೇಳಿದ್ದಾರೆ ಅನ್ನುವಂಥದ್ದು. ಈಗ ಈ ವಿಚಾರ ಚರ್ಚೆಗೆ ಈಡಾಗಿದೆ. ಇಬ್ಬರು ಕೂಡ ದೆಹಲಿಯಿಂದ ವಾಪಸ್ ಬಂದಿದ್ದಾರೆ. ಆದರೆ ಯಾರೂ ಕೂಡ ಇದರ ಕುರಿತಂತೆ ಸ್ಪಷ್ಟ ಮಾಹಿತಿಯನ್ನ, ಸ್ಪಷ್ಟ ಸೂಚನೆಗಳನ್ನ, ಸ್ಪಷ್ಟ ಹೆಸರುಗಳ ಉಲ್ಲೇಖವನ್ನ ಮಾಡ್ತಾ ಇಲ್ಲ. ಹೈಕಮಾಂಡ್ ಕಡೆಗೆ ತಲೆ ಹಾಕಿ ಕೂತ್ಬಿಟ್ಟಿದ್ದಾರೆ. ಆದರೆ ಇಲ್ಲಿ ಏನಾಗಿದೆ, ಯಾಕೆ ಹೀಗಾಡ್ತಿದ್ದಾರೆ ಅನ್ನುವಂಥದ್ದೇ ಪ್ರಶ್ನೆ. ಇಬ್ಬರು ಪ್ರಮುಖ ರಾಜಕಾರಣಿಗಳು, ಇಬ್ಬರು ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷದ ಮದ ಗಜಗಳು. ಇವರಿಬ್ಬರು ಕೂಡ ತಮ್ಮದೇ ಆಗಿರ್ತಕ್ಕಂಥ ಆಟವನ್ನ, ತಂತ್ರವನ್ನ, ರಾಜಕಾರಣವನ್ನ ಮಾಡ್ತಿದ್ದಾರೆ. ಇಲ್ಲಿ ಇಬ್ಬರ ವ್ಯಕ್ತಿತ್ವವನ್ನ, ರಾಜಕಾರಣವನ್ನ ಗಮನಿಸೋದಾದರೆ ಡಿಕೆ ಶಿವಕುಮಾರ್ ಪಕ್ಷದ ಶಿಸ್ತಿನ ಸಿಪಾಯಿ, ಮೂಲ ಕಾಂಗ್ರೆಸ್ಸಿಗ, ಇದೆಲ್ಲವೂ ಹೌದು, ಪಕ್ಷಕ್ಕಾಗಿ ಸಾಕಷ್ಟು ದಶಕಗಟ್ಟಲೆ ದುಡಿದವರು ಹೌದು. ಆದರೆ ಒಂದು ಅನಿವಾರ್ಯತೆ ಡಿಕೆ ಶಿವಕುಮಾರ್ ಅವರಲ್ಲಿ ಪಕ್ಷಕ್ಕೆ ಇರ್ತಕ್ಕಂಥದ್ದು. ಡಿಕೆ ಶಿವಕುಮಾರ್ಗೆ ಕಾಂಗ್ರೆಸ್ ಪಕ್ಷ ಅನಿವಾರ್ಯವೇ ಹೊರತು ಕಾಂಗ್ರೆಸ್ ಪಕ್ಷಕ್ಕೆ ಡಿಕೆ ಶಿವಕುಮಾರ್ ಅನಿವಾರ್ಯನೇ ಅನ್ನುವಂಥ ಮಾತು ಇಲ್ಲ. ಯಾಕಂದ್ರೆ ಮೂಲ ಕಾಂಗ್ರೆಸ್ಸಿಗರು ಡಿಕೆ ಶಿವಕುಮಾರ್ ಅಷ್ಟು ಸೀನಿಯರ್ ಆಗಿರ್ತಕ್ಕಂಥವ್ರು, ಅಷ್ಟು ಶಕ್ತಿ ಉಳ್ಳವರು ಇನ್ನಷ್ಟು ಜನ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ. ಆದರೆ ಇದೇ ವೇಳೆ ನೀವು ಸಿದ್ದರಾಮಯ್ಯನವರನ್ನ ಗಮನಿಸೋದಾದರೆ ಸಿದ್ದರಾಮಯ್ಯನವರಿಗೂ ಕಾಂಗ್ರೆಸ್ ಪಕ್ಷ ಅಥವಾ ಒಂದು ಪಕ್ಷ ಅವಶ್ಯಕತೆ ಅಷ್ಟೇ, ಆದರೆ ಅನಿವಾರ್ಯ ಅಲ್ಲ ಅನ್ನುವಂಥದ್ದು ಅವರ ಒಟ್ಟಾರೆ ರಾಜಕಾರಣದ ನಿಲುವುಗಳಿಂದ, ನಡೆಗಳಿಂದ ಚರ್ಚಿತ ಆಗಿರ್ತಕ್ಕಂಥದ್ದು, ಅದು ಸಾಬೀತಾಗಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರ ಹೋರಾಟಗಳಾಗಿರಲಿ, ಸಿದ್ದರಾಮಯ್ಯನವರ ಸಾಮಾಜಿಕ ಕಳಕಳಿಗಳಾಗಿರಲಿ, ಅವರನ್ನ ಅವರದೇ ಆಗಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ರಾಜಕಾರಣದಲ್ಲಿ ರೂಪು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿಯೇ ಸಿದ್ದರಾಮಯ್ಯ ಇವತ್ತು ಮಾಸ್ ಲೀಡರ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಸಿದ್ದರಾಮಯ್ಯನವರು ಒಂದು ಪಕ್ಷದ ಚೌಕಟ್ಟಿನಲ್ಲಿ ಬಂದಿಯಾಗುವಂಥ ವ್ಯಕ್ತಿ ಅಲ್ಲ ಅನ್ನುವಂಥದ್ದು ಇದರಿಂದ ಸಾಬೀತಾಗುತ್ತೆ. ನಾನು ಹೇಳಿದೆ, ಡಿ.ಕೆ. ಶಿವಕುಮಾರ್ ಅವರಿಗೆ ಅವರ ಅಸ್ತಿತ್ವಕ್ಕೆ ಒಂದು ಪಕ್ಷ ಬೇಕು. ಆದರೆ ಸಿದ್ದರಾಮಯ್ಯನವರು ಒಂದು ಪಕ್ಷದ ಚೌಕಟ್ಟಿನಲ್ಲಿ, ಅವರ ಕಂಡೀಷನ್ಗಳ ಚೌಕಟ್ಟಿನಲ್ಲಿ ಬರುವಂಥವರಲ್ಲ, ಅದನ್ನು ಮೀರಿದವರು ಅನ್ನುವಂಥದ್ದು ಕೂಡ ಸಾಬೀತಾಗಿದೆ. ಈ ಮಾತನ್ನು ನಾವು ಒಪ್ಕೊಳ್ತೀವಿ, ನೀವು ಒಪ್ಕೊಳ್ತೀರಾ ಮತ್ತು ರಾಷ್ಟ್ರದ ರಾಜಕಾರಣದ ಎಲ್ಲ ಪಕ್ಷಗಳು ಕೂಡ ಒಪ್ಕೊಳ್ತವೆ. ಇಲ್ಲಿರ್ತಕ್ಕಂಥ ದೊಡ್ಡ ಮಟ್ಟದ ಪ್ರಶ್ನೆ ಹಾಗಾದರೆ ಇನ್ನೊಂದು ದೊಡ್ಡ ಚರ್ಚೆ ಆಗ್ತಾ ಇದೆ, ಮೂಲ ಮತ್ತು ವಲಸಿಗ ಅನ್ನುವಂಥದ್ದು. ಮೂಲ ಇಂಪಾರ್ಟೆಂಟು, ವಲಸಿಗರು ಇಂಪಾರ್ಟೆಂಟು ಅನ್ನುವಂಥದ್ದು. ಇವೆರಡೂ ಇಂಪಾರ್ಟೆಂಟ್ ಅಲ್ಲ. ಕಾಂಗ್ರೆಸ್ ಪಕ್ಷ ಈ ಹೊತ್ತಿಗೆ ಉಳ್ಕೊಳ್ಳೋ ಅಂಥದ್ದು, ಯಾಕಂದರೆ ಕೇವಲ 2 ರಾಜ್ಯಗಳಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಉಳ್ಕೊಳ್ಳೋ ಅಂಥದ್ದು ತುಂಬ ದೊಡ್ಡ ಮಹತ್ವ ಮತ್ತು ಮುಖ್ಯ ಅನ್ನುವಂಥದ್ದು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಈಗಾಗಲೇ ಗಮನಕ್ಕೆ ಬಂದಿದೆ. ಹೀಗೆ ಮೂಲ ಮತ್ತು ಕಾಂಗ್ರೆಸ್ ನಡುವಿನ ದೊಡ್ಡ ಮಟ್ಟದ ಹಗ್ಗಜಗ್ಗಾಟ ಏನು ನಡೀತಾ ಇದೆ. ಡಿ.ಕೆ. ಶಿವಕುಮಾರ್ ಅವರ ಪಕ್ಷದ ಶಿಸ್ತು, ಪಕ್ಷದ ಸಕ್ರಿಯ ಕಾರ್ಯಕರ್ತ, ನಾನು ಮೂಲ ಕಾಂಗ್ರೆಸ್ಸಿಗ ಅನ್ನುವಂಥ ಹೊಡೆತ, ಈ ಕಡೆ ಅಧಿಕಾರ ನನ್ನ ಬಳಿ ಇದೆ, ಶಾಸಕರ ಬೆಂಬಲ ನನಗೆ ಇದೆ, ಜನಬೆಂಬಲ ನನಗೆ ಇದೆ ಅಂತ ಹೇಳ್ಕೊಳ್ಳುವಂಥ ಸಿದ್ದರಾಮಯ್ಯನವರ ಹೊಡೆತಕ್ಕೆ ಕಾಂಗ್ರೆಸ್ AICC ಅಧ್ಯಕ್ಷರು ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ತರಗುಟ್ಟಿ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು. ಈ ಹಂತದಲ್ಲಿ ಅವರು ಒಂದು ತೀರ್ಮಾನವನ್ನ ಸದ್ಯಕ್ಕೆ ತಮ್ಮ ಭಾರವನ್ನ ರಾಹುಲ್ ಮೇಲೆ ಹೊರಿಸ್ಬಿಟ್ಟಿದ್ದಾರೆ. ಏನಂತಂದ್ರೆ ರಾಹುಲ್ ಫಾರಿನ್ ಟೂರಿಗೆ ಹೋಗಿದ್ದಾರೆ, ಅವರು ಬಂದ್ಮೇಲೆ ನೋಡೋಣ ಈ ಕ್ಯಾಬಿನೆಟ್ ರೀಶಫಲ್, ಸಚಿವ ಸಂಪುಟ ವಿಸ್ತರಣೆ, ಪುನರಚನೆ ಅದರ ಬಗ್ಗೆ ಎಲ್ಲ ಒಂದು ಸ್ಪಷ್ಟ ಮಾಹಿತಿಯನ್ನ, ಸ್ಪಷ್ಟ ಅನುಮೋದನೆಯನ್ನ ಪಡ್ಕೊಳ್ತೇನೆ ಅನ್ನುವಂಥದ್ದು. ಸದ್ಯಕ್ಕೇನೋ ಖರ್ಗೆ ಅವರು ರಾಹುಲ್ ಹೆಗಲ ಮೇಲೆ ಹಾಕಿದ್ದಾರೆ. ಆದರೆ ಇದು ಇವತ್ತಿಗೆ ಮುಗಿಯುವಂಥದ್ದಲ್ಲ, ಈ ತಲೆನೋವು ಮತ್ತೆ ಮುಂದುವರಿಯುವುದು ಖಂಡಿತ. ಇಲ್ಲಿ ಇನ್ನೊಂದು ದೊಡ್ಡ ಮಟ್ಟದ ವಿಚಾರ ಚರ್ಚೆಗೆ ಬರ್ತಾ ಇರ್ತಕ್ಕಂಥದ್ದು, ಈಗಾಗಲೇ ಬಿಹಾರ ಸೋಲಿನ ನಂತರ ಸ್ವಲ್ಪ ಬಸವಳಿದಿರ್ತಕ್ಕಂಥ ಕಾಂಗ್ರೆಸ್ ಹೈಕಮಾಂಡ್ ಜೊತೆಗೆ ರಾಜ್ಯ ರಾಜಕಾರಣದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ತಮ್ಮದೇ ಒಂದು ವ್ಯಕ್ತಿತ್ವದಿಂದ ಗುರುತಿಸಿಕೊಂಡು ತಮ್ಮ ಹಿಡಿತವನ್ನು ಸಾಧಿಸಿರ್ತಕ್ಕಂಥ CM Siddaramaiah ಈಗೇನು ಡೆಲ್ಲಿ ಟೂರ್ ಮಾಡ್ಕೊಂಡು ಬಂದಿದ್ದಾರೆ, ದೆಹಲಿಗೆ ಪ್ರವಾಸವನ್ನು ಕೈಗೊಂಡಿದ್ದರು ಮತ್ತು ಹೈಕಮಾಂಡ್ ನಾಯಕರನ್ನು ಕೂಡ ಭೇಟಿಯಾಗಿದ್ದಾರೆ. ಈ ಹಂತದಲ್ಲಿ ಅವರು 5 ಪ್ರಮುಖ ಕಂಡೀಷನ್ಸ್ಗಳನ್ನು ಕಾಂಗ್ರೆಸ್ ಹೈಕಮಾಂಡ್ಗೆ ಇಟ್ಟಿದ್ದಾರೆ ಅನ್ನುವಂಥದ್ದು ಅದು ಬಹಳ ಚರ್ಚೆಗೆ ಈಡಾಗ್ತಾ ಇದೆ. ಅದು ಕಾಂಗ್ರೆಸ್ಗೆ ಬೆಚ್ಚಿ ಬೀಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಈಗ ದೆಹಲಿ ಮೂಲದಿಂದಲೇ ಚರ್ಚೆ ನಡೀತಾ ಇದೆ.
ಹಾಗಾದ್ರೆ ಆ 5 ಪ್ರಮುಖ ಕಂಡೀಷನ್ಗಳು ಯಾವುದು, ಸಿದ್ದರಾಮಯ್ಯ ಹೈಕಮಾಂಡ್ ಮುಂದೆ ಇಟ್ಟಿರ್ತಕ್ಕಂಥ 5 ಪ್ರಮುಖ ಕಂಡೀಷನ್ಗಳು ಯಾವುದು ಅನ್ನೋದನ್ನ ನೋಡೋದಾದ್ರೆ, ಮೊದಲನೆಯದಾಗಿ ಸಿಎಂ ಸಿದ್ದರಾಮಯ್ಯ ಹೈಕಮಾಂಡ್ಗೆ ದೊಡ್ಡ ಮಟ್ಟದ ಕಂಡೀಷನ್ಸ್ ಹಾಕಿರ್ತಕ್ಕಂಥದ್ದು, 2.5 ವರ್ಷ ಈಗೇನು ಅಧಿಕಾರ ಉಳಿದಿದೆ, ಈ ಹಂತದಲ್ಲಿ ಯಾವುದೇ ಕಾರಣಕ್ಕೆ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರವನ್ನ ಪ್ರಸ್ತಾಪ ಮಾಡಬಾರ್ದು, ನಿಶ್ಚಿಂತೆಯಿಂದ ನನಗೆ ಅಧಿಕಾರವನ್ನ ನಡೆಸಲಿಕ್ಕೆ ಒಂದು ಫ್ರೀ ಆಫ್ ಹ್ಯಾಂಡ್ ಅನ್ನ ಕೊಡಬೇಕು ಅನ್ನುವಂಥ ಒಂದು ಕಂಡೀಷನ್ ಇಟ್ಟಿದ್ದಾರೆ. ಇದ್ರ ಜೊತೆಗೆ ನೀವೇನಾದರೂ ಬದಲಾವಣೆ ಮಾಡೋದಿದ್ರೆ ಅದು ಈಗಲೇ ಮಾಡಿ, ಆ ಥರದ ತೀರ್ಮಾನ ಏನಾದರೂ ತಗೊಳ್ಳೋದಿದ್ರೆ ಈಗಲೇ ತಗೊಳ್ಳಿ ಅನ್ನುವಂಥ ಒಂದು ಒತ್ತಡವನ್ನು ಕೂಡ ಹಾಕಿದ್ದಾರೆ. ಯಾಕಂದ್ರೆ ಸಿದ್ದರಾಮಯ್ಯನವ್ರಿಗೂ ಗೊತ್ತು, ಬಿಹಾರ ಚುನಾವಣೆಯ ಸೋಲಿನ ನಂತರ ಬಸವಳಿದಿರ್ತಕ್ಕಂಥ ಕಾಂಗ್ರೆಸ್ ಹೈಕಮಾಂಡ್ ಆ ತೀರ್ಮಾನ ತೆಗೆದುಕೊಳ್ಳೋದಿಲ್ಲ ಅನ್ನುವಂಥದ್ದು. ಹಾಗಾಗಿ ಈ ಒಂದು ಮಾತಿಗೆ ಹೈಕಮಾಂಡ್ ಬೆಚ್ಚಿ ಬಿದ್ದಿದೆ. ಇದಲ್ಲದೆ ಬಹು ಚರ್ಚಿತ ಎರಡನೇ ಒಂದು ಕಂಡೀಷನ್ ಕೂಡ ಹೈಕಮಾಂಡ್ ಮುಂದೆ ಇಟ್ಟಿರ್ತಕ್ಕಂಥದ್ದು, ಅದು ಕ್ಯಾಬಿನೆಟ್ ರೀಶಫಲ್ ಕುರಿತಂತೆ, ಸಚಿವ ಸಂಪುಟ ವಿಸ್ತರಣೆ ಕುರಿತಂತೆ. ಈಗಾಗಲೇ ಸಿದ್ದರಾಮಯ್ಯ ಹೇಳಿರ್ತಕ್ಕಂಥದ್ದು, ಈಗ ಯಾವುದೇ ಕಾರಣಕ್ಕೆ ಕ್ಯಾಬಿನೆಟ್ ಒಂದು ರೀಶಫಲ್ ಆಗಲೇಬೇಕಾಗಿದೆ, ಇನ್ನುಳಿದಿರ್ತಕ್ಕಂಥ ಯಾರು ಸಚಿವಾಕಾಂಕ್ಷಿಗಳಿದ್ದಾರೆ ಅವರಿಗೆ ಅವಕಾಶವನ್ನು ಕೊಡಲೇಬೇಕಾಗಿದೆ. ಯಾಕಂತಂದರೆ ಸರ್ಕಾರ ಸುಸೂತ್ರವಾಗಿ ನಡೀಲಿಕ್ಕೆ ಮುಂದಿನ ಚುನಾವಣೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಇದು ಅನಿವಾರ್ಯ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದ್ರ ಜೊತೆಗೆ ನನಗೆ ಆ್ಯಸ್ ಎ ಮುಖ್ಯಮಂತ್ರಿಯಾಗಿ, ಆ್ಯಸ್ ಎ ಪವರ್ಫುಲ್ ಲೀಡರ್ ಆಗಿ ನನಗೆ ಈ ಒಂದು 100% 60% ನನಗೆ ಬೇಕು, 20% ಸಚಿವರ ಒಂದು ಪ್ರತಿಶತವನ್ನು DK Shivakumar ಅವರಿಗೆ ಕೊಡಿ, ಇನ್ನು 20% ನೀವೇ ಹೈಕಮಾಂಡ್ ಆಗಿ ನೀವೇ ಇಟ್ಕೊಳ್ಳಿ, ನೀವು ಹೇಳಿದವರಿಗೆ ಮಾಡ್ತೀನಿ ಅನ್ನುವಂಥ ಒಂದು ವಿಚಿತ್ರ ಕಂಡೀಷನ್ ಕೂಡ ಇಟ್ಕೊಂಡಿರ್ತಕ್ಕಂಥದ್ದು ಹೈಕಮಾಂಡ್ ತಲೆನೋವಿಗೆ ಕಾರಣವಾಗಿದೆ. ಇದಲ್ಲದೆ ಈಗಾಗಲೇ ಮೂರನೇ ಕಂಡೀಷನ್ ಬಹಳ ಒಂದು ದೂರಕ್ಕೆ ಒಯ್ಯುವಂಥದ್ದು. ಸಿದ್ದರಾಮಯ್ಯ ಹೇಳ್ತಾರೆ, ಈಗಾಗಲೇ ನಾನು ಮಾಡುವಂಥ ಅಥವಾ ನಾನು ಗುರುತಿಸ್ಕೊಂಡಿರ್ತಕ್ಕಂಥ ಸಾಮಾಜಿಕ ಹೋರಾಟಗಳೇನಿದ್ದಾವೆ ಅದನ್ನು ತಡೆಯುವಂಥ ಅಥವಾ ಅದರಲ್ಲಿ ಇಂಟರಪ್ಷನ್ ಮಾಡುವಂಥ ಕೆಲಸಕ್ಕೆ ಹೈಕಮಾಂಡ್ ಮುಂದಾಗೋದು ಬೇಡ ಅಂತ ಹೇಳಿದ್ದಾರೆ. ಅದು ಲಿಂಗಾಯತ ಹೋರಾಟ ಆಗಿರ್ಬೋದು, ಜಾತಿ ಗಣತಿ ಆಗಿರಬಹುದು, ಅಥವಾ ಒಳ ಮೀಸಲಾತಿ ಕುರಿತ ಸಿದ್ದರಾಮಯ್ಯನವರ ಅವರ ಒಳನೋಟಗಳು ಅಥವಾ ಕಾರ್ಯಚಟುವಟಿಕೆಗಳಾಗಿರ್ಬೋದು. ಅದೆಲ್ಲದಕ್ಕಿಂತ ಹೆಚ್ಚಿನದಾಗಿ ಅಹಿಂದ ನಾಯಕ ಅಂತ ಗುರುತಿಸ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಅಹಿಂದ ಒಂದು ಶಕ್ತಿಗಳಿಗೆ ಅಥವಾ ಅಹಿಂದ ಏನು ಕಾರ್ಯಕ್ರಮಗಳನ್ನು ಮಾಡ್ತಾರೆ ಅದಕ್ಕೆ ಅಡ್ಡಗಾಲು ಹಾಕಬಾರ್ದು ಅನ್ನುವಂಥದ್ದು ಹೈಕಮಾಂಡ್ಗೆ ಕಂಡೀಷನ್ ಹಾಕಿದ್ದಾರೆ. ಇದರ ನಂತರ ಬಹಳ ದೊಡ್ಡ ಮಟ್ಟದಲ್ಲಿ ಇನ್ನೊಂದು ಮಾತನ್ನು ಹೇಳಿದ್ದಾರೆ. ನಾಲ್ಕನೇ ಕಂಡೀಷನ್, ನನ್ನನ್ನು ಯಾವುದೇ ಕಾರಣಕ್ಕೆ ರಾಷ್ಟ್ರ ರಾಜಕಾರಣಕ್ಕೆ ಕರಿಬೇಡ್ರಿ, ನಾನು ಬರೋಲ್ಲ, ನಾನು ಕರ್ನಾಟಕಕ್ಕೆ ಸೀಮಿತವಾಗಿದ್ದೀನಿ, ಈ ನಿಮ್ಮ ಮಹಾಗಠಬಂಧನ ತಲೆನೋವಿದೆಯಲ್ಲ ಅದನ್ನು ನೀವೇ ಇಟ್ಕೊಳ್ಳಿ, ಹೈಕಮಾಂಡ್ ಮಟ್ಟದಲ್ಲಿ ನೀವು ಯಾರಾದರೂ ಯಾರ ಜೊತೆಗಾದರೂ ಗಠಬಂಧನ ಮಾಡ್ಕೊಳ್ಳಿ, ನನ್ನನ್ನು ಕರಿಬೇಡಿ ಅನ್ನುವಂಥದ್ದು ನಾಲ್ಕನೇ ಕಂಡೀಷನ್. ಮತ್ತೆ ಇದರ ಜೊತೆಗೆ ಬಹಳ ಮುಖ್ಯ 5ನೇ ಕಂಡೀಷನ್ ಏನು ಅಂತಂದರೆ, ಮುಂದಿನ 2028ರ ಚುನಾವಣೆ ಏನು ಬರುತ್ತೆ, ಸಾರ್ವತ್ರಿಕ ಚುನಾವಣೆ ರಾಜ್ಯದಲ್ಲಿ, ಅದಕ್ಕೆ ನನ್ನ ನೇತೃತ್ವದಲ್ಲೇ, ನನ್ನ ಮುಂದಾಳತ್ವದಲ್ಲೇ, ಅಂದರೆ ಸಿದ್ದರಾಮಯ್ಯನವರ ಮುಂದಾಳತ್ವದಲ್ಲೇ, ನೇತೃತ್ವದಲ್ಲೇ ಎಲೆಕ್ಷನ್ಗೆ ಹೋಗಬೇಕು ಅನ್ನುವಂಥ ಒಂದು ದೂರದೃಷ್ಟಿಯ, ದೂರಾಲೋಚನೆಯ ಕಂಡೀಷನ್ನು ಕೂಡ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಅಂದರೆ 2028ರಲ್ಲೂ ಕೂಡ ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ ಚುನಾವಣೆಗೆ ಹೋದರೆ, ಅಧ್ಯಕ್ಷ ಯಾರಾದರೂ ಆಗಿರಲಿ, ನೇತೃತ್ವ ಸಿದ್ದರಾಮಯ್ಯನವರದಾದರೆ, ಇಫ್ ಒಂದು ವೇಳೆ ಮತ್ತೆ ಕಾಂಗ್ರೆಸ್ ಪಕ್ಷವೇ ಅಧಿಕಾರಕ್ಕೆ ಬಂದರೆ ಸಿದ್ದರಾಮಯ್ಯನವರ ಹಿಡಿತದ ಸಚಿವರುಗಳನ್ನ, ಸರ್ಕಾರವನ್ನ ರಚನೆ ಮಾಡುವಂತಹ ದೂರಾಲೋಚನೆ ಸಿದ್ದರಾಮಯ್ಯನವ್ರದ್ದು ಅನ್ನುವಂಥದ್ದು ಇದರಿಂದ ಸಾಬೀತಾಗುತ್ತೆ. ಸಿದ್ದರಾಮಯ್ಯನವರ ಈ ಪ್ರಮುಖ 5 ಕಂಡೀಷನ್ಗಳಿಗೆ ಏನು 5 ಇದಾವೆ, ಇದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬೆಚ್ಚಿ ಬಿದ್ದಿದೆ. ಈಗಾಗಲೇ ಬಿಹಾರ ಸೋಲಿನಿಂದ ಕಂಗೆಟ್ಟಿರ್ತಕ್ಕಂಥ ಕಾಂಗ್ರೆಸ್ ಹೈಕಮಾಂಡ್, ಅದರಲ್ಲೂ ರಾಹುಲ್ ಗಾಂಧಿಯವರು ಒಂದು 4 ದಿನ ನಾನು ನೆಮ್ಮದಿಯಾಗಿದ್ದು ಬರೋಣಪ್ಪ, ಈ ತಲೆನೋವೇ ಬೇಡ ಅಂತಂದೇಳಿ ಫಾರಿನಿಗೆ ಹೊರಟೋಗ್ಬಿಟ್ಟಿದ್ದಾರೆ. ಪ್ರಿಯಾಂಕಾ ಗಾಂಧಿ ಈ ಕಡೆ ತಲೆ ಹಾಕ್ತಾ ಇಲ್ಲ. ಸೋನಿಯಾ ಗಾಂಧಿ ಅವರು ಸದ್ಯಕ್ಕೆ ತಮ್ಮ ಹೆಲ್ತ್, ಆರೋಗ್ಯದ ಸ್ಥಿತಿಗತಿಗಳನ್ನು ನೋಡ್ಕೊಂಡಿದ್ದಾರೆ. ಈ ಎಲ್ಲ ಹೊಣೆಗಾರಿಕೆಯನ್ನ, ಜವಾಬ್ದಾರಿಯನ್ನ, ತಲೆನೋವನ್ನ ರಾಹುಲ್ ಗಾಂಧಿ, ಖರ್ಗೆ ಅವರ ಹೆಗಲಿಗೆ, ತಲೆಗೆ ಕಟ್ಟಿ ಅವರು ಫಾರಿನಿಗೆ ಹಾರ್ಬಿಟ್ಟಿದ್ದಾರೆ. ಈ ಹಂತದಲ್ಲಿ ಸಿದ್ದರಾಮಯ್ಯನವರು ಪರಿಸ್ಥಿತಿಯ ಲಾಭವನ್ನ ಹಿಡಿದುಕೊಂಡು ಅಥವಾ ತಮ್ಮ ಒಂದು ಅಸ್ತಿತ್ವವನ್ನು ಸಾಬೀತು ಮಾಡೋದಕ್ಕೋ ಈಗ ಈ 5 ದಾಳಗಳನ್ನು ಉರುಳಿಸಿದ್ದಾರೆ. ಇದಕ್ಕೆ ಸದ್ಯಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕಂಗೆಟ್ಟಿದೆ, ಬೆಚ್ಚಿ ಬಿದ್ದಿದೆ, ಒಂದು ರೀತಿ ತಂಡ ಹೊಡೆದಿದೆ ಅನ್ನುವಂಥದ್ದು. ರಾಹುಲ್ ಗಾಂಧಿ ಬಂದ ಮೇಲೆ ಸಚಿವ ಸಂಪುಟ ಒಂದು ಹೊಸ ಲಿಸ್ಟಿಗೂ ಕೂಡ ಅನುಮೋದನೆ ಸಿಗುತ್ತೆ, ನೀವು ಇನ್ನೊಮ್ಮೆ ಬನ್ನಿ, ಆಯಿತು ಹೋಗ್ಬರ್ರಪ್ಪ ಅಂತಂದು ಹೇಳಿ DK ಶಿವಕುಮಾರ್ಗೂ ಸಿದ್ದರಾಮಯ್ಯನವ್ರಿಗೂ ಕೂಡ ಖರ್ಗೆ ಅವರು ಬೆಂಗಳೂರಿಗೆ ಕಳಿಸಿದ್ದಾರೆ. ಆದರೆ ಈ ಸಿದ್ದರಾಮಯ್ಯನವರ 5 ಕಂಡೀಷನ್ಗಳೇನಿವೆಯಲ್ಲ, ಅದು ದೊಡ್ಡ ಮಟ್ಟದ ಸಂಚಲನವನ್ನು ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಹುಟ್ಟು ಹಾಕೋದಂತೂ ನಿಶ್ಚಿತ. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯನವರ 5 ಕಂಡೀಷನ್ ಮತ್ತು ಅದು ಕಾಂಗ್ರೆಸ್ ಪಕ್ಷದ ಮೇಲೆ ಬೀರುವಂಥ ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇವತ್ತಿನ ಎಕ್ಸ್ಪ್ಲೇನರ್ನಲ್ಲಿ ಇಟ್ಟಿದ್ದೇನೆ. ಇದು ಇವತ್ತಿನ ವಿಶೇಷ ವಿಚಾರ. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಫೋಕಸ್ ಟಿವಿ. ಇದು ನೆಲ ಜಲ ಭಾಷೆಗಾಗಿ ಇರ್ತಕ್ಕಂಥ ಪ್ರಾಮಾಣಿಕ ಪತ್ರಿಕೋದ್ಯಮ.